ಕರ್ನಾಟಕದ ಸಮಸ್ತ ಮಾದಿಗ ಬಂಧುಗಳಲ್ಲಿ ಭಾಸ್ಕರ್ ಪ್ರಸಾದ್ ಮಾಡುವಂತಹ ಒಂದು ಮನವಿ ಏನು ಅಂತಂದರೆ ಮೊದಲಿಗೆ ನಿಮ್ಮೆಲ್ಲರಿಗೂ ಜೈ ಭೀಮ್ ನಮಸ್ಕಾರ ನಾನು ಮಾಡುವಂಥ ಮನವಿ ಏನು ಅಂತಂದರೆ ಮೊದಲಿಗೆ ನೀವೆಲ್ಲರೂ ನನ್ನ ಕ್ಷಮಿಸಬೇಕು ಕಾರಣ ಏನು ಅಂತಂದರೆ ಕರ್ನಾಟಕದ ಒಳ ಹೋರಾಟದ ಹಲವಾರು ಹಿರಿಯರಿದ್ದೀರಿ ಅನುಭವಿಗಳಿದ್ದೀರಿ ಮೂವತ್ತು ವರ್ಷಗಳ ಒಳ ಮೀಸಲಾತಿ ಹೋರಾಟಕ್ಕೆ ತಮ್ಮ ಜೀವ ಜೀವನ ಎಲ್ಲವನ್ನೂ ಕೂಡ ಕೊಟ್ಟಂಥವರಿದ್ದೀರಿ ಈ ಒಂದು ಒಂಬತ್ತನೇ ತಾರೀಕು ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಏನು ಮಾದಿಗರ ಮಹಾ ಸಂಘರ್ಷ ಸಮಾವೇಶ ಇದೆ ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ವೈಯಕ್ತಿಕವಾಗಿ ಆಹ್ವಾನಿಸೋದಕ್ಕೆ ಸಾಧ್ಯ ಇಲ್ಲ ತಾವೇ ಇದ್ದೀರಿ ಬೆಳಗ್ಗೆ ಎದ್ದು ವಾಕಿಂಗ್ ನಡೆಯೋದಕ್ಕೆ ಶುರು ಮಾಡಿದ್ರೆ ಮತ್ತು ರಾತ್ರಿ ಆಗುತ್ತೆ ಹಲವಾರು ಕೆಲಸಗಳು ಮತ್ತು ಹಣಕಾಸನ್ನು ಹೊಂದಿಸುವಂತಹ ಒತ್ತಡಗಳು ಆ ಕಾರ್ಯಕ್ರಮದ ರೂಪುರೇಷೆಗಳು ತಯಾರು ಮಾಡುವಂಥದ್ದು ಸರ್ಕಾರ ಜೊತೆಗೆ ಮಾತುಕತೆ ಮತ್ತು ಈಗ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಒಂದು ಮೀಟಿಂಗ್ ಫಿಕ್ಸ್ ಆಗಿ ನಾವು ನಮ್ಮ ಡಿಮ್ಯಾಂಡನ್ನು ಸಮಾವೇಶಕ್ಕೆ ಮುಂಚೆ ಇದ್ದೀವಿ ಆ ಡಿಮ್ಯಾಂಡನ್ನು ಪೂರೈಸಿದ್ರೆ ಸಮಾವೇಶದಲ್ಲಿ ಅವರಿಗೆ ಒಂದು ಗೌರವ ಸೂಚಿಸೋಣ ಇಲ್ಲಾಂದರೆ ಇದು ಕ್ರಾಂತಿಕಾರಿ ಸಮಾವೇಶವಾಗಿ ಬದಲಾಗುತ್ತೆ ಪ್ರತಿಭಟನೆಯಾಗಿ ಬದಲಾಗುತ್ತೆ ಮತ್ತು ಬೆಂಗಳೂರು ಅವತ್ತು ಒಂದು ತಲ್ಲಣವನ್ನು ಉಂಟು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಮುಖ್ಯಮಂತ್ರಿಗಳಿಗೆ ಕೊಡಬೇಕಾಗಿದೆ ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಇಡೀ ತಂಡ ತುಂಬ ಬ್ಯುಸಿಯಾಗಿದ್ದೀವಿ ಹಾಗಾಗಿ ನಿಮ್ಮೆಲ್ಲರಲ್ಲೂ ನಾವು ಕ್ಷಮೆ ಕೇಳ್ತಾ ಕೈಮೋದು ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಜೂನ್ ಒಂಬತ್ತನೇ ತಾರೀಕು ನಮ್ಮನ್ನು ಯಾರೂ ಕರೀಲಿಲ್ಲ ನಮಗೆ ಯಾರಿಗೂ ಹೇಳಲಿಲ್ಲ ಅನ್ನೋದನ್ನು ದಯವಿಟ್ಟು ಮನಸ್ಸಲ್ಲಿಟ್ಕೋಬೇಡಿ ಇದು ಸಮುದಾಯದ ಕೆಲಸ ಇಡೀ ಕರ್ನಾಟಕದ ನಲವತ್ತು ಲಕ್ಷಕ್ಕೂ ಹೆಚ್ಚು ಮಾದಿಗ ಸಮುದಾಯದ ಯುವಕರ ಭವಿಷ್ಯ ನೌಕರರ ಭವಿಷ್ಯ ನಮ್ಮೆಲ್ಲ ಅಣ್ಣ ತಮ್ಮಂದ್ರ ಭವಿಷ್ಯ ಆ ಭವಿಷ್ಯಕ್ಕೋಸ್ಕರ ನಾವು ಈ ಹೋರಾಟವನ್ನು ಕಟ್ಟಿರುವಂಥದ್ದು ಇವತ್ತಿಗಾಗಲೇ ಸರಿಯಾಗಿ ಮೂರು ತಿಂಗಳ ಮೇಲೆ ಒಂದು ದಿವಸ ಆಯಿತು ಅಂದರೆ ತೊಂಬತ್ತೊಂದು ತೊಂಬತ್ತ ಮೂರು ದಿವಸ ಆಯಿತು ನಾವು ಮನೆ ಬಿಟ್ಟು ತೊಂಬತ್ತ ಮೂರು ದಿವಸದಿಂದ ಈ ಹೋರಾಟ ಇದೆ ಭಾಳ ಒಂದು ಒತ್ತಡದ ಆ ಪರಿಸ್ಥಿತಿನಲ್ಲಿ ಮಾಡೂ ಇಲ್ಲವೇ ಮಡಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ಇಂಥ ಸಂದರ್ಭದಲ್ಲಿ ನಾನು ಮತ್ತೆ ನಿಮ್ಮೆಲ್ಲರೂ ಕೈ ಮುಗಿದ ಪ್ರಾರ್ಥನೆ ಮಾಡ್ತೀನಿ ನನ್ನನ್ನು ಯಾರೂ ಕರೀಲಿಲ್ಲ ನನಗೆ ಯಾರೂ ಹೇಳಲಿಲ್ಲ ನಾನು ಹೋಗ್ಬೇಕಂತ ಚಿಂತೆ ಮಾಡಬೇಡಿ ಇದು ನೀವು ಹಾಕಿಕೊಟ್ಟಂತಹ ಹೋರಾಟದ ಹಾದಿ ನೀವು ತೋರಿಸುವಂಥ ಬೆಳಕಿನಲ್ಲಿ ಸಾಕ್ತಾ ಇರುವಂತಹ ತಂಡ ನಮ್ಮದು ನಿಮ್ಮ ಹೋರಾಟ ನಿಮ್ಮ ನಾಯಕತ್ವದಲ್ಲಿ ನಿಮ್ಮ ಮುಂಚೂಣಿಯಲ್ಲಿ ನಡಿಬೇಕು ಈ ಸಾರಿ ಬಂದು ತಾವುಗಳೆಲ್ಲರೂ ಮುಂದೆ ನಿಂತು ಈ ಹೋರಾಟವನ್ನು ಸಕ್ಸಸ್ ಮಾಡಿ ಸರ್ಕಾರದಿಂದ ನಮ್ಮ ಹೊಳ ಮೀಸಲಾತಿ ಮತ್ತು ಬಡ್ತಿ ನೇಮಕಾತಿ ತಡೆಯನ್ನು ಆದೇಶವನ್ನು ಪಡ್ಕೊಂಡು ನಾವೆಲ್ಲರೂ ಗೆದ್ದು ಬೀಗೋಣ ಇಲ್ಲ ಅಂತಂದರೆ ಪ್ರಾಣವನ್ನಾದರೂ ಅರ್ಪಿಸಿ ಸರ್ಕಾರದ ವಿರುದ್ಧ ಈ ನಮ್ಮ ಹೋರಾಟವನ್ನು ಗಟ್ಟಿಗೊಳಿಸೋಣ ಇವತ್ತು ನಾವು ಹೋದರೆ ಚಿಂತೆ ಇಲ್ಲ ನಮ್ಮ ನಂತರದ ಪೀಳಿಗೆ ಈ ಒಂದು ನಯವಂಚಿಕೆಗೆ ಸರ್ಕಾರಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗೋಣ ದಯಮಾಡಿ ಬನ್ನಿ ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾಯಿದ್ದೀನಿ ತಮ್ಮೆಲ್ಲರೂ ಶುಭವಾಗಲಿ ನಮಸ್ಕಾರ ಜೈ ಭೀಮ್ ಜೈ ಮಾದಿಗ